ಅಂತಂದರೆ ಒಂದು ತಮ್ಮ ಕೌಶಲ್ಯದಿಂದ ಬಿಸ್ನೆಸ್ನ ಶುರು ಮಾಡೋಂಥವ್ರಿಗೆ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡೋಣ ಅಂತ ಶುರು ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಏನಕ್ಕೆ ಕೌಶಲ್ಯ ಅಂತಂದರೆ, ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರಲ್ಲೇ ಸ್ವಾಭಾವಿಕವಾಗಿ ಬರುವಂಥ ಒಂದು ಶಕ್ತಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇದು ನ್ಯಾಚುರಲ್ ಆಗಿ ಬರೋಂಥದ್ದು. ಸೊ ಈ ಕೌಶಲ್ಯನ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಇದು ಸಮಾಜಕ್ಕೂ ಕೂಡ ನೆರವಾಗುತ್ತೆ, ಮತ್ತು ನಮಗೂ ಕೂಡ ಸಹಾಯ ಆಗುತ್ತೆ, ಹಣನೂ ಕೂಡ ಗಳಿಸ್ಬೋದು, ಮತ್ತು ಆತ್ಮತೃಪ್ತಿ ಇರುತ್ತೆ. ಈ ಕೌಶಲ್ಯದಿಂದ ಮಾಡೋದ್ರಿಂದ ಆತ್ಮತೃಪ್ತಿ ಜಾಸ್ತಿ ಇರುತ್ತೆ. ಇನ್ನೊಬ್ಬರು ಕೈ ಕೆಳಗಡೆ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಒಂದು ಖುಷಿಗೋಸ್ಕರನೇ ಮಾಡ್ತಾ ಇರ್ತೀವಿ. ನಮ್ಮ ಖುಷಿಗೋಸ್ಕರ ಜೊತೆಗೆ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನೆರವಾಗ್ತಾ ಇರುತ್ತೆ. ಮತ್ತು ಇದು ನಮ್ಮ ಆಸಕ್ತಿಯ ಒಂದು ಕ್ಷೇತ್ರ ಆಗಿರೋದ್ರಿಂದ ಇದು ನಮಗೆ ಬೋರ್ ಅಂತ ಅನ್ಸಲ್ಲ, ಎಲ್ಲೂ ಎಲ್ಲೂ ಬೋರ್ ಹೊಡೆಯಲ್ಲ. ಮತ್ತೆ ಮತ್ತೆ ಮಾಡ್ತಾ ಇರಬೇಕು ಅನಿಸುತ್ತೆ. ಬೆಳಗ್ಗೆ ಎದ್ದರೆ ನಮ್ಮ ಒಂದು ಗುರಿ, ನಮ್ಮ ಒಂದು ಗೋಲು ಏನಿದೆ ಅನ್ನೋದ್ರ ಬಗ್ಗೆ ನಾವು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಕೌಶಲ್ಯದಿಂದ ಬಿಸ್ನೆಸ್ ಮಾಡೋದು ತುಂಬಾ ಸೇಫ್ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಒಂದು ಇಕ್ಕಿಗಾಯಿ ಅಂತ ಒಂದು ಪುಸ್ತಕ ಇದೆ. ಅದು ಜಪಾನ್ ಅಲ್ಲಿರುವಂತಹ ಬ್ಲೂ ಝೋನ್ಸಲ್ಲಿರುವಂತಹ ಜನಗಳು ತುಂಬ ದೀರ್ಘಕಾಲದವರೆಗೂ ಬದುಕ್ತಾರೆ. ಅವರು ಎಂಬತ್ತೈದು ವರ್ಷ, ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ ಈ ರೀತಿ ದೀರ್ಘಕಾಲದವರೆಗೂ ಕೂಡ ಅವರು ಬದುಕ್ತಾರೆ. ಅದಕ್ಕೆ ಅತಿ ಮುಖ್ಯವಾದ ಕಾರಣ ಏನು ಅಂತ ಸರ್ವೆ ಮಾಡಿದಾಗ ಅಲ್ಲಿ ಕಂಡುಬಂದಿದ್ದು ಅವರ ಒಂದು ಜೀವನ ಶೈಲಿ, ಈ ರೀತಿಯಾದಂತಹ ಕೌಶಲ್ಯಗಳು ಮತ್ತು ಅವರ ಒಂದು ಹವ್ಯಾಸಗಳು ಮತ್ತು ಅವರದ್ದು ಒಂದು ಜೀವನ ಶೈಲಿ ಯಾವ ರೀತಿ ಇರುತ್ತೆ ಅದು ಪ್ರಮುಖವಾದ ಕಾರಣ ಅಂತೆ. ಅದರಲ್ಲಿ ಒಂದು ಪಾಯಿಂಟು ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಕೌಶಲ್ಯ ಅನ್ನೋದು. ಅವರು ಉತ್ಸಾಹದಿಂದ ಇರ್ತಾರೆ ಯಾವಾಗಲೂ, ಮತ್ತು ಅವರು ಸ್ವಂತ ಕೌಶಲ್ಯದ ಮೇಲೆ ನಂಬಿಕೆ ಇಟ್ಕೊಂಡು ಪ್ರತಿದಿನ ಹೊಸ ಹೊಸದಾಗಿ ಕಲಿತಾ ಇರ್ತಾರೆ. ಮತ್ತು ಆ ಜೀವನದ ಒಂದು ಭಾಗವಾಗಿ ಅವರ ಕ ಒಂದು ವೃತ್ತಿನ ಅಳವಡಿಸ್ಕೊಂಬಿಟ್ಟಿರ್ತಾರೆ. ಅವ್ರಿಗೆಲ್ಲೂ ಬೇಜಾರಾಗಲ್ಲ. ಸೊ ಇದು ಒಂದು ಅತಿ ಮುಖ್ಯವಾದ ಕಾರಣ ಅವರು ಜಾಸ್ತಿ ನೂರು ವರ್ಷದವರೆಗೂ ಬದುಕೋದಕ್ಕೆ ಇದು ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟು ನಮ್ಗಳಿಗೆ ಸಾಧಾರಣವಾಗಿ ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷದಲ್ಲಿ ನಾವೆಲ್ಲ ನಾವು ಏನಿದ್ದೀವಿ, ನಮ್ಮ ಜನ್ರೇಷನ್ನು ನಮ್ಗಳಿಗೆ ಅತಿ ಮುಖ್ಯವಾಗಿ ಕಾಡುವಂಥ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆ. ಈ ದುಡ್ಡಿಗೋಸ್ಕರ ತುಂಬಾ ಸಫರ್ ಮಾಡ್ತಾ ಇರ್ತೀವಿ. ಎಷ್ಟು ಅಂತ ಹೇಳಿದ್ರೆ, ನಾವು ಹಾಕೋ ಎಫರ್ಟಿಗೆ, ನಾವು ಮಾಡೋ ಕೆಲಸಗಳಿಗೆ ಒಂದು ಸರಿಸಮಾನದಂತಹ ಒಂದು ಸ್ಯಾಲ್ರಿ ಬರ್ತಾ ಇರಲ್ಲ, ಇನ್ಕಮ್ ಬರ್ತಾ ಇರಲ್ಲ. ತುಂಬಾ ಫೈಟ್ ಮಾಡ್ತಾ ಇರ್ತೀವಿ, ತುಂಬ ಕಷ್ಟಪಡ್ತಾ ಇರ್ತೀವಿ. ಹೆಂಗಾಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ನಮ್ಮ ಒಂದು ಟ್ಯಾಲೆಂಟ್ ಏನಿದೆ, ಆ ಟ್ಯಾಲೆಂಟ್ನ ಒಂದು ಸದುಪಯೋಗ ಪಡಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇರಲ್ಲ ನಮಗೆ. ಏನೋ ಹೋಗ್ತೀವಿ, ಒಂದು ಕೆಲಸ ಮಾಡಬೇಕು ಅಂತ ಮಾಡ್ತೀವಿ, ಬಾಸ್ ಏನೋ ಹೇಳ್ತಾರೆ, ಮ್ಯಾನೇಜರ್ ಏನೋ ಹೇಳ್ತಾರೆ, ಅಥವಾ ಓನರ್ ಏನೋ ಹೇಳ್ತಾರೆ. ಅವ್ರು ಹೇಳಿದ ಮಾತು ಕೇಳಬೇಕು, ಅವ್ರು ಅಂದಿದ್ದು ಅನ್ನಿಸ್ಕೋಬೇಕು. ಕೊನೆಗೆ ತಿಂಗಳಾಯಿತು ಅಂದರೆ ಏನೋ ಒಂದು ಸಂಬಳ ಬರುತ್ತೆ. ಆ ಸಂಬಳದಲ್ಲಿ ಚೀಟಿನೋ ಮತ್ತೊಂದು ಸಾಲನೋ ಇ ಎಮ್ ಐಗಳೋ ಮಕ್ಕಳು ಫೀಸು, ಈ ರೀತಿ ಎಲ್ಲ ನಾವು ಜೀವನನ ನಡ್ಸ್ಕೊಂಡು ನಡ್ಸ್ಕೊಂಡು ಕಷ್ಟದಲ್ಲೇ ಜೀವನ ದೂಡ್ತಾ ಇರ್ತೀವಿ. ಒಂದೇನೋ ಒಂದು ಇನ್ಕ್ರಿಮೆಂಟ್ ಅಂತ ಬರುತ್ತೆ, ಒಂದು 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 ವರ್ಷಕ್ಕೆ ಇನ್ಕ್ರಿಮೆಂಟು ಒಂದು ಒಂದು ತಿಂಗಳು ಎರಡು ತಿಂಗಳು ಖುಷಿ ಇರುತ್ತೆ, ಮತ್ತು ಅದಕ್ಕೂ ಏನೋ ಒಂದು ಕಮಿಟ್ಮೆಂಟ್ ಮಾಡ್ಕೊಬಿಡ್ತೀವಿ. ಮತ್ತೆ ಇದೇ ಥರ ಲೈಫ್ಗಳು ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಇದು ಏನಪ್ಪ ಅಂತ ಹೇಳಿದ್ರೆ, ಈ ಒಂಬತ್ತು ಗಂಟೆಯಿಂದ ಐದು ಗಂಟೆ ಜಾಬ್ ನಾವು ಏನು ಕರಿತೀವಲ್ಲ, ಇದು ಇದೊಂದು ಟ್ರ್ಯಾಪ್. ಇದು ತುಂಬ ದೊಡ್ಡ ಟ್ರ್ಯಾಪು. ಇದ್ರೊಳಗಡೆ ನಾವು ಸಿಕ್ಕಾಕೊಬಿಡ್ತೀವಿ, ಇದರಿಂದ ಈಚೆ ಬರೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಮತ್ತು ಏನಂದರೆ, ಪ್ರತಿ ತಿಂಗಳು ನಮ್ಗೆ ಅಲ್ಲಲ್ಲೇ ದುಡ್ಡು ಸಿಗ್ತಿರುತ್ತಲ್ಲ, ನಮಗೆ ಅದೊಂಥರ ಟ್ಯಾಬ್ಲೆಟ್ ಥರ ನಮಗೆ ಸಿಕ್ಬಿಡುತ್ತೆ. ನಾವು ಅದರಲ್ಲೇ ಖುಷಿ ಪಟ್ಕೊಂಡು ಖುಷಿ ಪಟ್ಕೊಂಡು ಜೀವನನ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಕ್ಷಣಿಕ ಸುಖ ಅಷ್ಟೇ ಅದು, ಮುಂದೆ ಭವಿಷ್ಯದಲ್ಲಿ ನಾವು ಯೋಚನೆ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅದು. ಯಾಕಂದರೆ ಇವಾಗ ಆಗ್ತಿರೋಂಥದ್ದು ಬೆಲೆಗಳ ಒಂದು ಇನ್ಫ್ಲೇಷನ್ ಏನು ಅಂತ ಕರಿತೀವಿ ನಾವು, ಆ ಇನ್ಫ್ಲೇಷನ್ ನೋಡ್ತಾ ಇದ್ದರೆ ಇವಾಗೇನೋ ನಾವು ಕಮಿಟ್ಮೆಂಟ್ಗಳು ಕಡಿಮೆ ಇದೆ, ಏನೋ ಫ್ಯಾಮಿಲಿ ಚಿಕ್ಕದಾಗಿದೆ, ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಕಂಪ್ನಿ ಕಂಪ್ನಿಗಳು ನೀವು ವರ್ಕ್ ಮಾಡ್ತಿರೋ ಕಂಪ್ನಿಗಳು, ನಾವು ವರ್ಕ್ ಮಾಡ್ತಿರೋ ಕಂಪ್ನಿಗಳು ಎಷ್ಟು ವರ್ಷ ಇರುತ್ತೆ ಅಂತ ಏನು ಗ್ಯಾರಂಟಿ ಅಲ್ವಾ? ಕಂಪ್ನಿ ಮುಚ್ಚು ಹೋಗ್ಬೋದು. ನನ್ನ ಲೈಫಲ್ಲಿ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ವರ್ಕ್ ಮಾಡ್ತಿದ್ದ ಕಂಪ್ನಿ ಮುಚ್ಚೇ ಹೋಯಿತು. ನಂತರ ಒಂದು ಆರೇಳು ಸಾವಿರ ರೂಪಾಯಿ, ಆರು ಆರೇಳು ಸಾವಿರ ಜನಗಳು ಅದನ್ನು ನಂಬ್ಕೊಂಡಿದ್ದವರು ಬೀದಿ ಪಾಲಾದರು. ಸೊ ಹಂಗಾಗಿ ಕಂಪ್ನಿಗಳ್ನು ನಂಬ್ಕೊಳಕ್ಕಾಗಲ್ಲ. ಅವರು ನಾವೇನೋ ಬಿಡಿ ಒಂದು ಐದು ವರ್ಷ ಆರು ವರ್ಷ ವರ್ಕ್ ಮಾಡ್ತಾಯಿದ್ವಿ, ಬಟ್ ಅವರು ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ವರ್ಕ್ ಮಾಡಿರೋರು ಇದ್ದಾರೆ, ಇಪ್ಪತ್ತೈದು ವರ್ಷ ವರ್ಕ್ ಮಾಡ್ತಾಯಿದ್ದವರು, ಮೂವತ್ತು ವರ್ಷ ವರ್ಕ್ ಮಾಡಿರೋರು, ನಲ್ವತ್ತು ವರ್ಷ ಇನ್ನೇನೋ ಸರ್ವಿಸ್ ಮುಗಿಯೋಕ್ಕೆ ಬಂದಿರೋರು, ಇಂಥವ್ರದ್ದೆಲ್ಲ ಜೀವನ ನಡೀತಾ ಇತ್ತು ಅದರಲ್ಲಿ. ಅವ್ರುಗಳ್ದೆಲ್ಲದು ಲೈಫ್ ಹಾಳಾಗೋಯ್ತಾ. ಸೊ ಹಂಗಾಗಿ ಒಂದನ್ನೇ ನಂಬ್ಕೊಂಡು, ಒಂದೇ ಕಂಪ್ನಿನ ನೋಡ್ ನಂಬ್ಕೊಂಡು, ಒಂದೇ ಬಾಸ್ನ ನಂಬ್ಕೊಂಡು ಎಷ್ಟು ದಿವಸ ಅಂತ ಜೀವನ ನಡೆಸ್ತೀರಾ?
ತುಂಬಾ ಕಷ್ಟ ಆಗೋಗುತ್ತೆ. ಜೊತೆಗೆ ಫ್ಯಾಮಿಲಿ, ನಾವು ನಮ್ಮ ಜೀವನ ಶೈಲಿನ ನಾವು ಎಷ್ಟು ಅಂತ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಹೇಳಿ? ಪ್ರತಿ ಸಲನೂ ನಾವು ನಮ್ಮ ಹೆಂಡ್ತಿಗೋಸ್ಕರ, ಮಕ್ಳುಗಳಿಗೋಸ್ಕರ, ಅವ್ರು ಚೆನ್ನಾಗಿರಲಿ, ಅವ್ರುಗಳಿಗೋಸ್ಕರನೇ ತಗೊಡೋದು, ಅವ್ರುಗಳಿಗೋಸ್ಕರನೇ, ಅವ್ರಿಗೆ ತಗೊಡೋಷ್ಟ್ರೊಳಗಡೆ ನಮ್ಮ ಖಾಲಿ ಆಗೋಗೇ ಇರುತ್ತೆ ಬಿಡಿ ದುಡ್ಡು. ಮತ್ತು ಅವ್ರಿಗೇನು ಮಾಡಬೇಕು ಅಂತ ಅನ್ಕೋತೀವಿ, ಅದನ್ನೆಲ್ಲ ಫುಲ್ಫಿಲ್ ಮಾಡೋಷ್ಟ್ರೊಳಗೆ ನಾವು ಸಾಕಾಗೋಗಿರ್ತೀವಿ. ಸೊ ಹಂಗಾಗಿ ಎಲ್ಲಿಂದ ಬರುತ್ತೆ ದುಡ್ಡು? ಆದಾಯ ಜಾಸ್ತಿ ಆದರೆ ಮಾತ್ರನೇ ಸಾಧ್ಯ. ಏನೋ ಒಂದು ಕಮಿಟ್ಮೆಂಟು, ತಿಂಗ್ಳಿಗೊಂದು ಇಪ್ಪತ್ತೈದು ಸಾವಿರ ಸಂಬಳ ಬರುತ್ತೆ, ಮೂವತ್ತು ಸಾವಿರ ಸಂಬಳ ಬರುತ್ತೆ, ಅದಕ್ಕೇನೋ ನಂಬ್ಕೊಂಡಿರ್ತೀವಿ, ಅಷ್ಟರಲ್ಲೇ ಜೀವನ ನಡೆಸ್ತಾ ಇರ್ತೀವಿ. ಎಷ್ಟು ದಿವಸ ಅಂತ ನಡ್ಸೋಕ್ಕಾಗುತ್ತೆ ಇದೇ ಜೀವನನ ಹೇಳಿ? ನಾವು ಚಿಕ್ಕೋರಿರುವಾಗ ಒಂದು ಐದು ರೂಪಾಯಿಗೂ ಬೆಲೆ ಇತ್ತು, ಹತ್ತು ರೂಪಾಯಿಗೂ ಬೆಲೆ ಇತ್ತು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಇಸ್ವಿನಲ್ಲಿ. ಆಗ ಐದು ಪೈಸೆ ಹತ್ತು ಪೈಸಕ್ಕೂ ಬೆಲೆ ಇತ್ತು. ಆವಾಗ ಜೀವನ ನಡೆಸೋದಕ್ಕೆ ಒಂದು ತಿಂಗಳಿಗೆ ಒಂದು ನೂರು ರೂಪಾಯಿ ಇದ್ರೂ ಸಾಕಾಗೋಗಿತ್ತು ಎಂಬತ್ತೈದು ಎಂಬತ್ತಾರನೇ ಇಸ್ವಿನಲ್ಲಿ. ಆಮೇಲೆ ಸಾವಿರದ ತೊಂಬತ್ತು ತೊಂಬತ್ತೈದು ಈ ಥರ ಬಂದಾಗ ಒಂದು ಸಾವಿರ ರೂಪಾಯಿ ಬೇಕಾಯಿತು ಒಂದು ಜೀವನ ನಡೆಸ್ಬೇಕು ಅಂತ ಹೇಳಿದ್ರೆ. ಎರಡು ಸಾವಿರದ ಐದು ಹಿಂಗೆಲ್ಲ ಬಂದಾಗ ಇವಾಗ ಹತ್ತು ಸಾವಿರ ರೂಪಾಯಿ ಇದ್ರೂ ಸಾಲಲ್ಲ, ಆ ಥರ ಆಯಿತು ಎರಡು ಸಾವಿರದ ಐದು ಆ ಥರ ಎಲ್ಲ. ಎರಡು ಸಾವಿರದ ಹದಿನೈದು ಇವಾಗ ಎರಡು ಸಾವಿರದ ಹದಿನೈದರಲ್ಲೇ ಆಲ್ಮೋಸ್ಟ್ ಇವಾಗಲೂ ಅದೇ ರೇಂಜ್ ಅಂತ ತೊಗೊಂಡ್ರು ಕೂಡ ಹೆಚ್ಚು ಕಡಿಮೆ ಇವಾಗ ನಮಗೆಲ್ರಿಗೂ ಮಿನಿಮಮ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬೇಕೇ ಬೇಕು ಫ್ಯಾಮಿಲಿ ಖರ್ಚಿಗೆ. ಅದೇ ರೀತಿ ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಇನ್ಫ್ಲೇಷನ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಚೇಂಜ್ ಆಗ್ತಾರೆ ಇನ್ಫ್ಲೇಷನ್ ಜೊತೆ ನಾವು ಒಂದೇ ಸ್ಯಾಲ್ರಿ ಇಟ್ಕೊಂಡು ಒಂದೇ ಆ್ಯಟಿಟ್ಯೂಡ್ ಇಟ್ಕೊಂಡು ಕಷ್ಟ, ಜೀವನ ನಡೆಸೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಬದಲಾಗಲೇಬೇಕು ನಾವು. ಒಂದು ಏನಾದ್ರು ಅಡಿಷ್ನಲ್ ಒಂದು ಬೇರೆ ಇನ್ಕಮ್ ಸೋರ್ಸ್ನ ಈ ಕೆಲಸದ ಜೊತೆಗೇ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಪ್ರತಿಯೊಬ್ಬರಿಗೂ ಅತಿ ಅವಶ್ಯಕತೆ ಇದೆ ಗೆಳೆಯರೇ. ಇವಾಗ ನಾವೇ ನೋಡ್ತಾ ಇದ್ದೀವಲ್ವ, ಮೊದಲು ಗಂಡ ಒಬ್ಬರೇ ಕೆಲಸ ಮಾಡ್ತಾಯಿದ್ರು, ಇಡೀ ಫ್ಯಾಮಿಲಿಲಿ ಯಾರೋ ಒಬ್ಬರು ಯಜಮಾನರು ಮಾತ್ರ ಕೆಲಸ ಮಾಡ್ತಾಯಿದ್ರು. ಇವಾಗ ವೈಫು ಕೂಡ ಕೆಲಸ ಮಾಡ್ತಾರೆ, ಕೊನೆಗೆ ಪೇರೆಂಟ್ಸು ಕೂಡ ಕೆಲಸ ಮಾಡ್ತಾರೆ. ಒಂದು ಮನೇಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನ ಕೆಲಸ ಮಾಡ್ತಾರೆ. ಮೊನ್ನೆ ನಮ್ಮ ಫ್ರೆಂಡೊಬ್ಬರು ತಮಿಳ್ನಾಡಿಂದ ಕಾಲ್ ಮಾಡಿದರು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಅವರೊಂದು ಶಾಕಿಂಗ್ ನ್ಯೂಸ್ ಹೇಳಿದ್ರು, ನನಗೆ ಒಂಥರ ಬೇಜಾರಾಗೋಯಿತು. ಅವರು ಗಂಡ, ಹೆಂಡ್ತಿ ಮತ್ತು ಇಬ್ಬರು ಮಕ್ಕಳು ಎಲ್ಲರೂ ಒಟ್ಟಿಗೆ ಬೆಳಿಗ್ಗೆ ಎಂಟು ಗಂಟೆ ಮನೆಗೆ ಬಿಡ್ತಾರಂತೆ. ಎಲ್ಲರೂ ಒಟ್ಟಿಗೆ ರೆಡಿಯಾಗಿ ಗಂಡ ಹೆಂಡ್ತಿ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳನ್ನ ಸ್ಕೂಲಿಗೆ ಬಿಡ್ತಾರೆ. ಮತ್ತು ರಾತ್ರಿ ಎಂಟು ಗಂಟೆಗೆ ರಾತ್ರಿ ಎಂಟು ಗಂಟೆವರೆಗೂ ಪಾಪ ಕೆಲಸ ಮಾಡ್ತಾರೆ. ಮುಗಿಸ್ಕೊಂಡು ಮತ್ತೆ ಮಕ್ಕಳನ್ನ ಕರ್ಕೊಂಡು ಒಟ್ಟಿಗೆ ನಾಲ್ಕು ಜನನು ಮನೆಗೆ ಹೋಗ್ತಾರಂತೆ. ಓ ಕೇಳ್ಬಿಟ್ಟು ತುಂಬಾ ಬೇಜಾರಾಗೋಯ್ತು, ಏನಪ್ಪ ನಾವು ಇಷ್ಟೊಂದು ಕಮಿಟ್ಮೆಂಟ್ಗಳು, ಇಷ್ಟೊಂದು ಕೆಲಸ ಕೆಲಸ ಅಂದ್ಕೊಂಡು ಇಷ್ಟೊಂದು ಕಷ್ಟಪಡ್ತೀವಲ್ಲ ಅಂತ ಅನ್ನಿಸ್ಬಿಡ್ತು. ಆ್ಯಕ್ಚುಲಿ ಅವರು ಗಂಡ ಹೆಂಡ್ತಿ ತಂದೆ ತಾಯಿ ಎಲ್ಲರೂ ಕೆಲಸ ಮಾಡ್ತಾರೆ, ನಾಲ್ಕು ಜನನು. ಎಷ್ಟು ಕಷ್ಟ ಅಂದರೆ ಜೀವನ ನಡೆಸೋದು. ಆ ಥರ ಮಾಡ್ಕೊಂಬಿಟ್ಟಿರ್ತೀವಿ ನಾವು, ಕ್ರಿಯೇಟ್ ನಮ್ಮಿಂದ ನಾವೇ ಕ್ರಿಯೇಟ್ ಮಾಡ್ಕೊಂಬಿಟ್ಟಿದ್ದೀವಿ.
ಸೊ ಇದಕ್ಕೆ ಪರಿಹಾರ ಅಂತ ನಾವು ಮುಖ್ಯವಾಗಿ ನೋಡೋದು ಆದಾಯ. ಆದಾಯನ ನಾವು ಜಾಸ್ತಿ ಮಾಡಿಕೊಳ್ಳೇಬೇಕು, ಅಟ್ ಎನಿ ಕಾಸ್ಟ್ ಮಾಡಿಕೊಳ್ಳೇಬೇಕು. ಆದಾಯ ಜಾಸ್ತಿ ಮಾಡ್ದಿರಾ ಯಾವುದೇ ಕಾರಣಕ್ಕೂ ನಾವು ಬೇರೆ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇಲ್ವಾ ಸಾಲ ಸಾಲ ಮಾಡ್ಕೋಬೇಕಾಗತ್ತೆ. ಸಾಲ ಮಾಡಿಕೊಂಡು ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ ಮಾಡಬೇಕು, ಇನ್ನೊಂದು ಸಾಲ ತೀರ್ಸೋಕ್ಕೆ ಮತ್ತೊಂದು ಸಾಲ ಮಾಡಬೇಕು, ಇಲ್ಲ ಚೀಟಿ ತೊಗೊಂಡು ಎತ್ಕೊಂಡು ಇನ್ನೊಂದು ಚೀಟಿ ಕಟ್ಟಬೇಕು. ಇದೇ ಸೈಕಲಲ್ಲಿ, ಇದೇ ಒಂದು ಸ್ಕ್ಯಾಮಲ್ಲಿ ಸಿಕ್ಕಾಕೊಬಿಡ್ತೀವಿ ನಾವು, ಈಚೆ ಅಂತೂ ಬರೋಕ್ಕಾಗಲ್ಲ. ಖುಷಿ ಸಿಗ್ತಾ ಇರುತ್ತೆ ನಮ್ಗೆ, ಎಲ್ಲಿ ನಾವು ಕೇಳಿ ಕೇಳಿದಾಗೆಲ್ಲ ಕೊಡೋರು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಖುಷಿಯಾಗಿರ್ತೀವಿ. ಯಾವಾಗ ಅದು ಲಿಮಿಟು ಜಾಸ್ತಿ ಆಗಿ ಎಲ್ಲರೂ ನಮಗೆ ಅವ್ರದ್ದು ಇಲ್ಲ ಅನ್ನೋ ಥರ ಒಂದು ಫೇಸ್ನ ತೋರ್ಸೋಕೆ ಶುರು ಮಾಡ್ತಾರಲ್ಲ, ಆವಾಗಲೇ ನಿಜವಾದ ಜೀವನದ ಕಷ್ಟ ಏನು ಅಂತ ಅರ್ಥ ಆಗೋದು. ಸೊ ದಯವಿಟ್ಟು ನಿಮಗೂ ಆ ಪರಿಸ್ಥಿತಿ ಬರಬಾರ್ದು. ನಾವು ಅನುಭವದ ಮಾತುಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಆ ರೀತಿ ಬರಬಾರ್ದು ಅಂತ ಹೇಳಿದ್ರೆ ಇವಾಗಲಿಂದನೇ ಎಚ್ಚೆತ್ಕೊಳ್ಳಿ. ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇನ್ನೊಂದು ಯಾವ್ದಾದ್ರು ಒಂದು ಆದಾಯದ ಮೂಲ, ಅದು ತಿಂಗಳಿಗೆ ಐದು ಸಾವಿರ ರೂಪಾಯಿನೇ ಎಕ್ಸ್ಟ್ರಾ ಬರಲಿ ಸಾಕು, ಬಟ್ ಅದನ್ನೊಂದು ಕ್ರಿಯೇಟ್ ಮಾಡ್ಕೋಬೇಕು ನೀವು. ಮುಂದೆ ಅದೇ ಜಾಸ್ತಿ ಆಗ್ತಾ ಹೋಗುತ್ತೆ, ಐದು ಹೋಗಿ ಹತ್ತಾಗುತ್ತೆ, ಹತ್ತು ಹೋಗಿ ಹದಿನೈದು ಆಗುತ್ತೆ, ಯಾವ್ದಾದ್ರು ಒಂದು ರೀತಿನಲ್ಲಿ ಆಗುತ್ತೆ. ಬಟ್ ಅದನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳೇಬೇಕು. ಸೊ ಅದನ್ನು ನಾನು ಕ್ರಿಯೇಟ್ ಮಾಡ್ಕೊಳ್ಳೋದು ಹೆಂಗೆ, ಅದ್ರ ಬಗ್ಗೆ ವರ್ಕ್ ಮಾಡೋದು ಹೆಂಗೆ ಅಂತಲೇ ನಾನು ನಿಮಗೆ ನಮ್ಮ ವೀಡಿಯೋದಲ್ಲೆಲ್ಲ ಹೇಳ್ಕೊಡೋದು ಅದೇನೆ. ನಿಮ್ಗೆ ಏಕಾಏಕಿ ಕೆಲಸ ಬಿಡಬೇಡಿ ಅಂತಲೂ ನಾನು ಅದೇ ಹೇಳೋದು. ಕೆಲಸ ಯಾಕೆ ಬಿಡ್ತೀರಾ, ಕೆಲಸ ಮಾಡ್ಕೊಂಡು ಮಾಡ್ಕೊಂಡೇ ಮಾಡಿ ಅಂದ್ಬಿಟ್ಟು. ಸೊ ಅದಕ್ಕೆ ಮುಖ್ಯವಾಗಿ ನಾನು ಮತ್ತೆ ಕನೆಕ್ಟ್ ಮಾಡ್ಕೊಳ್ತೀನಿ ಕೌಶಲ್ಯ. ನೀವು ಆಲ್ರೆಡಿ ಕೆಲಸಕ್ಕೆ ಸೇರ್ಕೊಬಿಟ್ಟಿರ್ತೀರ, ಓಕೆ ಮಾಡ್ತಾಯಿದ್ದೀರಾ, ಮಾಡಿ, ಗುಡ್. ನಿಮ್ಮ ಕೌಶಲ್ಯ ಅಂತ ಒಂದಿರುತ್ತೆ ಅಲ್ವಾ, ನಿಮ್ಮದೇ ಅಂತ ಒಂದು ಸ್ಕಿಲ್ ಇರುತ್ತೆ ಅಲ್ವಾ, ನಿಮ್ಮದು ಹಾಬೀಸ್ ಅಂತ ಒಂದಿರುತ್ತೆ ಅಲ್ವಾ, ನಿಮ್ಮದೊಂದು ಸ್ಟ್ರೆಂತ್ ಅಂತ ಇರುತ್ತೆ ಅಲ್ವಾ, ಅದನ್ನು ಉಪಯೋಗಿಸ್ಕೊಳ್ಳಿ. ಅದನ್ನು ಉಪಯೋಗಿಸ್ಕೊಂಡು ನೀವು ಆರಾಮಾಗಿ ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೋಬೋದು. ನಾನು ಕೂಡ ಮಾಡ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಒಬ್ಬ ಕ್ಯಾಬ್ ಡ್ರೈವರ್. ನಂದು ಒಂದು ಎರಡನೇ ಆದಾಯ ಬಂದು ಯೂಟ್ಯೂಬು. ಯೂಟ್ಯೂಬಿಂದ ಹಣ ಬರುತ್ತೆ ನನಗೆ. ಜಸ್ಟ್ ಈಗ ನಾನು ನಿಮ್ಗೆ ವೀಡಿಯೋ ಮಾಡ್ತಿದ್ದೀನಲ್ಲ, ಇದು ಮೊಬೈಲಿಂದನೇ ಮಾಡ್ತಾ ಇರೋದು. ಈ ಮೊಬೈಲಿಂದನೇ ನಾನು ನಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರೋದು. ಸೊ ಮಾನಿಟೈಸು ಆಯಿತು, ದುಡ್ಡು ಕೂಡ ಬರ್ತಾಯಿದೆ. ಮಾಡ್ಬೋದಲ್ವ, ನೀವು ಮಾಡ್ಬೋದಲ್ವಾ? ನಾನು ಮಾಡಿರೋದನ್ನೇ ನೀವು ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ ಅಲ್ವಾ? ಸೊ ಇದು ಮುಖ್ಯವಾಗಿ ಬೇಕಾಗಿರೋಂಥದ್ದು. ನೀವು ಇದನ್ನೇ ಮಾಡಬೇಕು, ಯೂಟ್ಯೂಬ್ ಚಾನಲ್ಲೇ ಮಾಡಿ ಅಂತ ಏನಿಲ್ಲ. ಹಲವಾರು ವಿಧಗಳಿದೆ, ಹಲವಾರು ದಾರಿಗಳಿದೆ. ಡೈಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲೇ, ನಿಮ್ಮ ಮೊಬೈಲಿಂದನೇ ಮಾಡೋಂಥ ಎಷ್ಟೊಂದು ಇದ್ದಾವೆ ವಿಚಾರಗಳು. ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರೆ. ಸೊ ಈ ಥರದ ವಿಚಾರಗಳನ್ನ ಮಾಡಿ.
ನೀವು ಕಲೀರಿ, ಈ ಥರ ಲೈವ್ಗಳನ್ನ ಅಟೆಂಡ್ ಮಾಡಿ, ಈ ಥರ ಗೊತ್ತಿರೋರ ಬಗ್ಗೆ ವಿಚಾರಗಳು ಹೇಳಿರೋರ ಬಗ್ಗೆ ತಿಳ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಎಂಗೇಜ್ ಆಗಿರಿ ಅವ್ರ ಜೊತೆ, ವಿಷಯ ತಿಳ್ಕೊಳ್ಳಿ. ಹಲವಾರು ವಿಚಾರಗಳಿದ್ದಾವೆ, ನಾನು ಹೇಳ್ಕೊಡ್ತೀನಿ ನಿಮಗೆ. ಫ್ರೀಯಾಗಿ ನಮ್ಮ ಚಾನಲಲ್ಲಿ ನೋಡಿದ್ರೆ ಒಂದು ಇನ್ನೂರು ವೀಡಿಯೋಗಳಿದ್ದಾವೆ. ಪ್ರತಿಯೊಂದು ನಂದು ಒಂದು ಎಕ್ಸ್ಟ್ರಾ ಇನ್ಕಮ್ಗೆ ಮಾಡೋಂಥ, ಆದಾಯ ಮಾಡೋಂಥದ್ದೇ ಐಡಿಯಾಗಳು ಕೊಡೋದು. ನಮ್ಮ ಚಾನಲ್ಗೆ ಹೋಗಿ ನೋಡಿ, ಹಲವಾರು ವೀಡಿಯೋಗಳಿದೆ, ತಿಳ್ಕೊಳ್ಳಿ. ನಾನಂತೂ ಹೇಳ್ಕೊಡೋದು, ಅಥವಾ ಬಂಡವಾಳ ಹಾಕಿ ಮಾಡ್ತೀನಿ ಅಂದ್ರೂ ಕೂಡ ನಾನು ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಇಷ್ಟು ಕಡಿಮೆ ಬಂಡವಾಳದಲ್ಲಿ ಮಾಡೋಂಥ ಐಡಿಯಾಗಳನ್ನೇ ನಿಮ್ಗೆ ಹೇಳ್ಕೊಡೋದು. ಸೊ ಆರಾಮಾಗಿ ಮಾಡ್ಬೋದು. ಕಲ್ತ್ಕೊಂಡು ಮಾಡಿದ್ರೆ ಯಾವುದ್ರಲ್ಲೂ ಕೂಡ ಲಾಸ್ ಆಗಲ್ಲ. ಸೊ ಹಂಗಾಗಿ ಕಲ್ತ್ಕೊಳ್ಳಿ. ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ ಕ್ರಿಯೇಟ್ ಮಾಡಲೇಬೇಕು ಗೆಳೆಯರೇ. ಯಾಕಂದರೆ ನೀವು ಶ್ರೀಮಂತರಾಗಬೇಕು ಅಂತ ಹೇಳಿದ್ರೆ ಶ್ರೀಮಂತರು ಏನು ಮಾಡ್ತಾಯಿದ್ದಾರೆ ಅದನ್ನು ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಅದಂತೂ ನೆನ್ಪಿಟ್ಕೊಳ್ಳಿ. ನಾವೇನಾಗಬೇಕು ಅಂತ ಇದ್ದೀವಿ, ಅವ್ರು ಮಾಡ್ತಾರೋ ಕೆಲಸದಲ್ಲಿ, ಅವ್ರು ಹೋಗ್ತಾರೋ ದಾರಿನಲ್ಲಿ ನಾವು ಹೋಗಲೇಬೇಕು, ಅದು ಅನಿವಾರ್ಯ. ಸೊ ಹೋಗಬೇಕು ಅಂತ ಹೇಳಿದ್ರೆ ಪ್ರಯತ್ನಗಳನ್ನ ಪಡಬೇಕಾಗತ್ತೆ. ಸ್ವಲ್ಪ ಸಣ್ಣ ಪುಟ್ಟ ತ್ಯಾಗಗಳನ್ನ ಹೊಸದ್ರಲ್ಲಿ ಮಾಡಲೇಬೇಕು. ನೀವೆಷ್ಟು ಸಣ್ಣ ಪುಟ್ಟ ಒಂದು ರಿಸ್ಕ್ಗಳನ್ನ ತಗೊಳ್ತೀರಾ, ಮುಂದೆ ನೀವು ದೊಡ್ಡ ಮಟ್ಟದ ನಿಮಗೆ ರಿವಾರ್ಡ್ ಆದಾಯದ ಮುಖಾಂತರ ಬರುತ್ತೆ, ಅದಂತೂ ಖಚಿತ. ಯಾಕಂದರೆ ನನ್ನ ಅನುಭವದ ಮಾತುಗಳನ್ನ ನಾನು ನಿಮ್ಗೆ ಹೇಳ್ತಾ ಇರೋದು. ಒಂದೇ ದಾರಿ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ, ಒಂದೇ ದಾರಿ ಅಂತ ನಾನು ದಯವಿಟ್ಟು ಯಾರು ತಿಳ್ಕೊಬೇಡಿ. ಎಷ್ಟೊಂದು ಆಪ್ಷನ್ಸ್ ಇದೆ, ಆಪ್ಷನ್ಸ್ಗಳು ತುಂಬಾ ಇದೆ. ಇವಾಗಂತೂ ಗಾಳಿನಲ್ಲಿದೆ. ನಮ್ಮ ಗುರುಗಳು ಹೇಳ್ತಾರೆ, ಗಾಳಿನಲ್ಲಿ ಹಣ ಇದೆ, ನೀವು ಕ್ಯಾಚ್ ಮಾಡೋದಷ್ಟೇ ನಿಮ್ಮ ಕೆಲಸ ಅಂತ. ಅಷ್ಟು ಅವಕಾಶಗಳಿದೆ ಗೆಳೆಯರೇ. ಇವತ್ತು ಏನು ಬೇಕಾದರೂ ಮಾಡಿದ್ರು ನೀವು ಒಂದು ಧೈರ್ಯವಾಗಿ ಒಂದು ನಿಮ್ಮ ಹತ್ರ ಸ್ಪಷ್ಟವಾದಂಥ ಗುರಿ ಇಟ್ಕೊಂಡು ನೀವು ಮಾಡ್ತೀನಿ ಅಂತ ಹೇಳಿದ್ರೆ ಪ್ರತಿ ಒಂದರಲ್ಲೂ ಕೂಡ ಆಪ್ಷನ್ಸ್ ಇದೆ. ಇವತ್ತು ಇವಾಗ ಮೊದಲಿನ ಥರ ಅಲ್ಲ, ಇವಾಗ ತುಂಬಾ ಚೆನ್ನಾಗಿದೆ ಜೀವನ ನಡೆಸೋದಕ್ಕೆ. ಇವಾಗ ಬುದ್ಧಿವಂತಿಕೆ, ಸ್ವಲ್ಪ ಬುದ್ಧಿವಂತಿಕೆ, ಒಂದು ಚೂರೇ ಚೂರು ಬುದ್ಧಿವಂತಿಕೆ ಉಪಯೋಗಿಸಿದ್ರೆ ಸಾಕು, ಒಳ್ಳೆ ಲೈಫ್ ಸೆಟ್ಲ್ ಮಾಡ್ಕೋಬೋದು, ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು, ಹೆಂಡ್ತಿ, ಮಕ್ಕಳು, ಫ್ಯಾಮಿಲಿ ಖುಷಿಯಾಗಿರ್ಬೋದು. ಪ್ರಾಬ್ಲಮ್ಸ್ ಎಲ್ಲಿಂದ ಬರುತ್ತೆ ಹೇಳಿ? ಫ್ಯಾಮಿಲಿನಲ್ಲಿ ಪ್ರಾಬ್ಲಮ್ ಬರೋದು ಎಲ್ಲಿಂದ? ದುಡ್ಡು ಕಾಸು. ದುಡ್ಡು ಕಾಸು ಇಲ್ಲದೆ ಇರೋದಕ್ಕೇ ಮನೇಲಿ ಪ್ರಾಬ್ಲಮ್ ಬರೋದು, ಜಗಳ ಬರೋದು, ಸಮಸ್ಯೆಗಳಾಗೋದು, ಇದೇ ಮೂಲ ಕಾರಣ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ಎರಡನೇ ಸೋರ್ಸ್ ಆದಾಯದ ಮೂಲನ ನೀವು ಕಂಡುಹಿಡ್ಕೊಳ್ಳೇಬೇಕು. ಶ್ರೀಮಂತರಿಗೆ ಎಷ್ಟು ಆದಾಯದ ಮೂಲ ಇರುತ್ತೆ ಗೊತ್ತಾ ನಿಮಗೆ? ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಏಳು ರೀತಿಯ ಆದಾಯದ ಮೂಲ ಇರುತ್ತೆ, ಏಳು ಪ್ಯಾಸಿವ್ ಇನ್ಕಮ್ ಇರುತ್ತೆ. ಅವ್ರು ಆರಾಮಾಗಿ ಮನೆಯಲ್ಲಿ ಮಲಗಿದ್ರು ಕೂಡ ಅವ್ರಿಗೆ ಆದಾಯ ಬರ್ತಾನೇ ಇರುತ್ತೆ, ಏಳು ರೀತಿನಲ್ಲಿ ಬರ್ತಾ ಇರುತ್ತೆ. ನಾನು ನಿಮ್ಗೆ ಹೇಳ್ತಾ ಇರೋದು ಎಷ್ಟು, ಎಕ್ಸ್ಟ್ರಾ ಇನ್ನೊಂದು ಸೋರ್ಸ್ ಇನ್ಕಮ್ ಮಾಡ್ಕೊಳ್ಳಿ ಅಂತ. ಆಲ್ರೆಡಿ ಒಂದಿದೆ ಅಂತ ಹೇಳ್ತಾ ಇದ್ದೀರಾ, ಇದ್ರ ಜೊತೆಗೆ ಇನ್ನೊಂದು ಮಾಡ್ಕೊಳ್ಳಿ.
ಸೊ ಅದಕ್ಕೆ ಪ್ರಯತ್ನ ಪಡಿ. ಅದ್ರ ಬಗ್ಗೆ ನಿಮ್ಗೆ ಮಾರ್ಗದರ್ಶನ ಬೇಕು ಅಂದರೆ ಕಾಮೆಂಟ್ ಮಾಡಿ. ನಮಗೆ ಗೊತ್ತಿರೋದು ವಿಚಾರವಾಗಿ ನಾನು ತಿಳ್ಕೊಂಡಿರೋದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇದು ನಿಮಗೆ ನಾನು ನಿಮ್ಗೆ ಹೇಳೋಂಥ ಒಂದು ಸಜೆಷನ್, ಗೈಡೆನ್ಸ್. ಓಕೆ, ಮತ್ತು ಇದಕ್ಕೆ ಕೆಲವೊಂದನ್ನು ನಾನು ಫ್ರೇಮ್ ವರ್ಕ್ಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡ್ಕೋಬೋದು. ಇವಾಗ ನಿಮಗೆ ಸ್ಕಿಲ್ ಇದೆ, ಎಷ್ಟೊಂದು ಸ್ಕಿಲ್ ಇರುತ್ತೆ, ಪ್ರತಿಯೊಬ್ಬರಿಗೂ ಮಿನಿಮಮ್ ಐದರಿಂದ ಆರು ಸ್ಕಿಲ್ ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ನೀವು ಬರ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಕೆಲವೊಂದು ವೀಡಿಯೋಗಳಲ್ಲಿ ಹೇಳಿದ್ದೆ, ನಿಮ್ಗೊಂದು ಕೆಲವೊಂದು ಕೆಲಸ ಕೊಟ್ಟಿದ್ದೀನಿ, ತುಂಬ ಜನ ಕೆಲವರು ಟಾಸ್ಕ್ ಕೊಟ್ಟಿದ್ದೀನಿ ನಾನು, ಆ ರೀತಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಸ್ಕಿಲ್ಗಳು ನಿಮ್ಮದು ಏನಿದೆ ಸ್ಕಿಲ್ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ನಿಮ್ಮ ಬಗ್ಗೆ ನೀವು ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ಹೊರಗಡೆ ಎಲ್ಲ ತಿಳ್ಕೊತೀರ ಅಲ್ವಾ, ಗುಡ್, ತಿಳ್ಕೊಳ್ಳಿ. ನಿಮ್ಮ ಒಳಗಡೆನೂ ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟ್, ನೀವೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ನೀವೆಷ್ಟು ನಿಮಗೆ ನೀವು ಪ್ರತಿದಿನ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಿಮ್ಮನ್ನು ನೀವು ತಿಳ್ಕೊಳ್ಳೋಕ್ಕೆ ಟೈಮ್ ಕೊಟ್ಟರೆ ಇಡೀ ಪ್ರಪಂಚನೇ ಗೆಲ್ಬೋದು ನೀವು. ಸೊ ಹಂಗಾಗಿ ಈ ಬಿಸ್ನೆಸ್ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬರು ಕಲಿಬೋದು, ಮಾಡ್ಬೋದು. ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ ಅನ್ನೋ ಥರ ಕ್ರಿಯೇಟ್ ಮಾಡ್ಕೋಬೋದು. ಅದನ್ನು ಮುಂದೆ ಮುಂದಿನ ದಿನಗಳಲ್ಲಿ ಮೂರನೇ ಆದಾಯ ಹೆಂಗೆ ಮಾಡ್ಕೊಳ್ಳೋದು, ನಾಲ್ಕನೇ ಆದಾಯ ಹೆಂಗೆ ಮಾಡ್ಕೊಳ್ಳೋದು, ಇದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಮಾಡ್ಬೋದು, ಮಾಡಿ, ಸ್ವಲ್ಪ ಯೋಚನೆ ಮಾಡಿ, ತಲೆ ಕೆಲಸ ಕೊಡಿ. ಆನ್ಲೈನಲ್ಲಿ ತುಂಬ ವಿಚಾರಗಳಿದ್ದಾವೆ, ಯೂಟ್ಯೂಬ್ಗಳಲ್ಲಿ ಎಷ್ಟೊಂದು ವೀಡಿಯೋಗಳಿದ್ದಾವೆ, ನಮ್ಮ ಚಾನಲಲ್ಲೇ ಹೆಚ್ಚು ಕಡಿಮೆ ಒಂದು ಇನ್ನೂರು ವೀಡಿಯೋ ಇದೆ ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ವಿಚಾರಗಳನ್ನ ತಿಳ್ಕೊಳ್ಳಿ. ಹೊಸ ಹೊಸದಾಗಿ ಏನಾದ್ರು ಕಲಿಯೋಕ್ಕೆ ಆತುರಿತಾ ಇರಿ, ಎನರ್ಜಿಟಿಕ್ ಆಗಿರಿ ಯಾವಾಗಲೂ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಏನಾದ್ರು ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು, ಗುರಿ ಇಟ್ಕೊಂಡು ಫೋಕಸಿವ್ ಆಗಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದ ಸಾಧಿಸೇ ಸಾಧಿಸ್ತೀರ. ಯಾರು ಏನಾದ್ರು ಅಂದ್ಕೊಳ್ಳಿ, ಪ್ರಪಂಚ ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ನೀವು ಹೋಗೋ ದಾರಿ ನಿಮಗೆ ಸ್ಪಷ್ಟವಾಗಿ ನಿಮ್ಮ ಗುರಿ ಇದ್ದರೆ, ನೀವು ಹೋಗ್ತಾರೋ ದಾರಿ ಮೇಲೆ ನಿಮ್ಮ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಕೂಡ ದೇವರು ನಿಮಗೆ ಸಾಥ್ ಕೊಟ್ಟೇ ಕೊಡ್ತಾರೆ. ಅದು ಯಾವ್ದಾರು ಒಂದು ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ದಯವಿಟ್ಟು ನೀವು ಧೃತಿಗೆಡಕ್ಕೆ ಹೋಗ್ಬೇಡಿ, ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಗೆ ಗೊತ್ತಾಗದೇ ಇರೋಂಥ ಕೆಲವೊಂದು ವಿಚಾರಗಳೇನಾದ್ರು ಗೊಂದಲಗಳಿದ್ದರೆ, ನನಗೆ ಗೊತ್ತಿರುತ್ತೆ ಕೆಲವೊಂದು ವಿಚಾರಗಳು ಅಂತ ಅಂತ ನಾನು ನಿಮ್ಗೆ ಅನ್ಸಿದ್ರೆ ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಕೆಲವೊಂದು ವಿಷಯಗಳು ಗೊತ್ತಿರುತ್ತೆ, ಅದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಾನು ಕೂಡ ಅಷ್ಟೇ ನಮ್ಮ ಗುರುಗಳಿಂದ ಕಲ್ತ್ಕೊಂಡಿರೋದು, ನಮ್ಮ ಗುರುಗಳಿಂದ ತಿಳ್ಕೊಂಡಿರೋದು, ಪುಸ್ತಕಗಳಿಂದ ತಿಳ್ಕೊಂಡಿರೋದು, ಓದಿ ತಿಳ್ಕೊಂಡಿರೋದು, ಕೆಲವು ಅನುಭವದ ಪಾಠಗಳು, ಇದರಿಂದ ನಾನು ಗೊತ್ತಿರೋದ್ರಿಂದ ನಮ್ಮ ವೀಕ್ಷಕರಿಗೆ ನಾನು ಯಾಕೆ ತಿಳಿಸ್ಕೊಡ್ಬಾರ್ದು? ಅದಕ್ಕೋಸ್ಕರನೇ ಯೂಟ್ಯೂಬ್ ಚಾನಲು ಕೂಡ ಇದೇ ರೀಸನ್ಗೋಸ್ಕರ ಶುರು ಮಾಡಿದ್ದು. ಸುಮ್ಮನೆ ನಾವು ಬುದ್ಧಿ ಜೀವಿಗಳು, ಬುದ್ಧಿಜೀವಿಗಳಾದರೆ ಏನೂ ಪ್ರಯೋಜನ ಇಲ್ಲ, ಸಮಾಜಕ್ಕೂ ಕೂಡ ನಾವು ವಾಪಸ್ ಕೊಡಬೇಕು. ಆವಾಗಲೇ ಅದು ನಾವು ವಾಪಸ್ ನಾವಿಲ್ಲಿ ಭೂಮಿ ಮೇಲೆ ಬಂದಿರೋದಕ್ಕೆ ಒಂದು ಸಾರ್ಥಕತೆ ಆಗೋದು. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ಅವ್ರ ತಪ್ಪುಗಳಿಂದನೇ ಕಲಿತೀನಿ ಅಂದರೆ ಒಂದು ಜೀವನ ಪೂರ್ತಿ ಸಾಲಲ್ಲ. ಇನ್ನೊಬ್ರು ತಪ್ಪುಗಳಿಂದ ನಾವು ಕಲ್ತ್ಕೋಬೇಕು, ಅವ್ರದಿಂದ ಮಾರ್ಗದರ್ಶನ ಪಡ್ಕೊಂಡು ನಾವು ಮುಂದೆ ಹೋಗಬೇಕು. ಆವಾಗ ಮಾತ್ರನೇ ನಾವು ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ. ಸೊ ಹಂಗಾಗಿ ನಾನು ನಿಮ್ಗೆ ಏನು ಹೇಳಿದೆ ಎಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಏನೇ ನಾನು ಮಾತಾಡಿದ್ರಲ್ಲಿ ತಪ್ಪು ನೆಪ್ಪುಗಳಿದ್ರೂ ಕೂಡ ದಯವಿಟ್ಟು ನಿಮ್ಮ ಒಬ್ಬ ಫ್ರೆಂಡ್ ಅಂತನೋ, ನಿಮ್ಮ ವೆಲ್ ವಿಷರ್ ಅಂತನೋ, ಅಥವಾ ನಿಮ್ಮ ಬ್ರದರ್ ಅಂತನೋ ತಿಳ್ಕೊಂಡು ನನಗೆ ಕ್ಷಮಿಸಿ ಅಂತ ಕೇಳ್ಕೊತ, ಈ ಲೈವಲ್ಲಿ ನಿಮಗೆ ಏನೇ ಡೌಟ್ಗಳಿದ್ರು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ನನ್ನ ಚಾನಲಲ್ಲಿ HARISH MAURYA ಅಂತ ಇದೆ, ಹೋಗಿ ಅದರಲ್ಲಿ ತುಂಬ ವೀಡಿಯೋಸ್ ಇದೆ ನೋಡಿ, ಲೈವ್ಗಳು ನೋಡಿ, ಲೈವ್ಗಳಲ್ಲೂ ತುಂಬ ವಿಚಾರಗಳನ್ನ ಹೇಳ್ಕೊಟ್ಟಿದ್ದೀನಿ, ಆಯಿತಾ? ಕೌಶಲ್ಯದಿಂದ ನೀವೇನೇ ಬಿಸ್ನೆಸ್ ಶುರು ಮಾಡಬೇಕು ಅಂತ ಹೇಳಿದ್ರು ಝೀರೋ ಬಂಡವಾಳದಿಂದ ಯಾವ ರೀತಿ ಮಾಡೋದು ಅಂತಲೂ ನಾನು ಹೇಳ್ಕೊಡ್ತೀನಿ, ಆಯಿತಾ? ಅದ್ರ ಬಗ್ಗೆ ಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ನ ದಯವಿಟ್ಟು ಪ್ರತಿಯೊಬ್ಬರು ಕ್ರಿಯೇಟ್ ಮಾಡ್ಕೊಳ್ಳಿ ಪ್ಲೀಸ್. ಇದು my request ಇದು. ಓಕೆ, ಮಾಡ್ಕೊಳ್ಳಿ, ಬೆಳೀರಿ, ಲೈಫಲ್ಲಿ ದೊಡ್ಡದಾಗಿ ಯೋಚನೆ ಮಾಡಿ ಅಂತ ಹೇಳ್ತಾ ಈ ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಈ ಲೈವ್ನ ಪೇಷನ್ಸಿಂದ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. Good night. Bye bye.